Vishnu Avtar.
ಈ ಜಗತ್ತು, ಈ ಆಕಾಶ, ಈ ಭೂಮಿ ಇವೆಲ್ಲ ಹುಟ್ಟುವ ಮೊದಲು ಇದ್ದಿದ್ದು ಕೇವಲ ಬ್ರಹ್ಮಾಂಡ. ಅದು ಖಾಲಿಯಲ್ಲ, ಅದು ಶಕ್ತಿಯಿಂದ ತುಂಬಿತ್ತು. ಆ ಶಕ್ತಿಯೇ ಕಾಲಕ್ಕೆ ದಾರಿ ತೋರಿಸಿತು, ಸೃಷ್ಟಿಗೆ ಆಕಾರ ನೀಡಿತ್ತು, ಲೋಕಗಳಿಗೆ ಅಸ್ತಿತ್ವ ನೀಡಿತ್ತು. ಅದೇ ಬ್ರಹ್ಮಾಂಡದ ಮೊದಲ ಸತ್ಯ. ಅಲ್ಲಿ ಹಾಲಿನ ಸಮುದ್ರದಂತೆ ಹರಡಿದ ಒಂದು ದಿವ್ಯ ಸಾಗರ, ಅದೇ ಕ್ಷೀರಸಾಗರ. ಕ್ಷೀರಸಾಗರದ ಮೇಲ್ಭಾಗದಲ್ಲಿ ಪ್ರಕಾಶಿಸುತ್ತಿತ್ತು ಒಂದು ಮಹಾದ್ವಾರ, ಅದೇ ವೈಕುಂಠ ದ್ವಾರ. ಧರ್ಮದ ರಕ್ಷಕನೇ ವೈಕುಂಠದ ಅಧಿಪತಿ, ಸಕಲ ಲೋಕಗಳ ಸಾಕ್ಷಿ ಶ್ರೀಮಾನ್ ನಾರಾಯಣ. ಕ್ಷೀರಸಾಗರದ ಮಧ್ಯೆ ಆದಿಶೇಷನ ಮೇಲೆ ಶಯನಿಸುತ್ತಿದ್ದಾನೆ ಶ್ರೀ ವಿಷ್ಣು. ಕಣ್ಣು ಮುಚ್ಚಿದರೂ ಲೋಕದ ಪ್ರತಿಯೊಂದು ಚಲನೆಯನ್ನು ಅವನ ಚೇತನ ಅರಿತಿತ್ತು. ಅವನ ಯೋಗ ನಿದ್ರೆ ನಿದ್ರೆಯಲ್ಲ, ಅದು ಜಗತ್ತಿನ ಸಮತೋಲನ. ಅವನು ಧರ್ಮದ ರಕ್ಷಕನಾದರೆ ಲಕ್ಷ್ಮಿ ಸಮೃದ್ಧಿಯ ಶಕ್ತಿ. ಈ ವಿಶ್ವ ನಿಲ್ಲುವುದೇ ಇವರ ಸಮತೋಲನದ ಮೇಲೆ. ಕಾಲ ಬದಲಾಯಿತು, ಅಹಂಕಾರ ಜ್ಞಾನವನ್ನು ನುಂಗಿತ್ತು, ಅಧರ್ಮ ಬೆಳೆಯಿತು, ಧರ್ಮ ಕಂಪಿಸಿತು. ಮಾನವನು ತನ್ನ ಮಿತಿಯನ್ನ ಮರೆತ. ಲೋಭ, ಅಹಂಕಾರ, ಅಸತ್ಯ ಎಲ್ಲ ಕಡೆ ಹರಡಿತ್ತು. ಪ್ರಕೃತಿಯು ಮೌನವಿರಲಿಲ್ಲ. ಸಮುದ್ರಗಳು ಕೋಪಗೊಂಡವು, ಆಕಾಶವೇ ಮಂಕಾಗಿ ಹೋಗಿತ್ತು, ಪ್ರಳಯವೇ ಆರಂಭವಾಯಿತು. ಎಲ್ಲವೂ ನೀರಲ್ಲಿ ಮುಳುಗತೊಡಗಿದವು. ಆಗ ದೇವತೆಗಳು ಹೆದರಿ ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪ್ರಾರ್ಥಿಸಿದರು. ಆ ಕ್ಷಣ ವಿಷ್ಣುವಿನ ಕಣ್ಣು ತೆರೆಯಿತು. ಅದು ಕೋಪದ ದೃಷ್ಟಿಯಲ್ಲ, ಅದು ಕರ್ತವ್ಯದ ದೃಷ್ಟಿ. ಧರ್ಮ ಉಳಿಯಬೇಕು, ಜ್ಞಾನ ಉಳಿಯಬೇಕು. ಅವತಾರ ಅನಿವಾರ್ಯವಾಯಿತು. ಶಕ್ತಿ ಬೇಕಿರಲಿಲ್ಲ, ಶಸ್ತ್ರ ಬೇಕಿರಲಿಲ್ಲ, ಕರುಣೆಯೇ ಸಾಕಾಗಿತ್ತು. ಅದಕ್ಕಾಗಿಯೇ ಅವನು ಮತ್ಸ್ಯನಾದ.
ಸಮುದ್ರದ ಆಳದಲ್ಲಿ ಒಂದು ದಿವ್ಯ ಕಂಪನ. ಮಹಾಕಾಯ ಮೀನು ರೂಪದಲ್ಲಿ ಹೊರಹೊಮ್ಮಿದ ಶ್ರೀ ವಿಷ್ಣು. ಇದು ಯುದ್ಧಕ್ಕಾಗಿ ಬಂದ ಅವತಾರವಲ್ಲ, ಇದು ರಕ್ಷಣೆಯ ಅವತಾರ. ಪ್ರಳಯದ ನಡುವೆ ಒಬ್ಬ ಮಾತ್ರ ಅಚಲವಾಗಿ ನಿಂತಿದ್ದ, ಸತ್ಯ, ಧರ್ಮ, ಭಕ್ತಿಯ ಮಾರ್ಗ ಬಿಡದವನು. ಅವನೇ ಸತ್ಯವ್ರತ. ಅವನ ದೋಣಿಯಲ್ಲಿ ಇದ್ದವು ಲೋಕದ ಅಮೂಲ್ಯ ಸಂಪತ್ತು, ಅವೇ ವೇದಗಳು. ಜ್ಞಾನ ಉಳಿದರೆ ಲೋಕ ಮತ್ತೆ ಹುಟ್ಟುತ್ತದೆ. ಹೀಗೆ ಮತ್ಸ್ಯವು ದೋಣಿಯನ್ನ ಎಳೆದು ಸತ್ಯವ್ರತನನ್ನ ಕಾಪಾಡುತ್ತದೆ. ವೇದಗಳು ಉಳಿದವು, ಜ್ಞಾನ ಉಳಿದಿತ್ತು, ಧರ್ಮ ಉಳಿಯಿತು. ಅದಕ್ಕಾಗಿ ಮತ್ಸ್ಯ ಅವತಾರ. ಕರ್ತವ್ಯ ಪೂರ್ತಿಯಾದಾಗ ಮತ್ಸ್ಯ ಮತ್ತೆ ಸಮುದ್ರದಲ್ಲಿ ಲೀನವಾಯಿತು. ಆಳದಲ್ಲಿ ಒಂದು ಮಹಾಶಕ್ತಿ ಕಾದಿತ್ತು. ಮುಂದೆ ಲೋಕದ ಭಾರವನ್ನೇ ಹೊರುವ ಅವತಾರ ಕೂರ್ಮ. ಇದು ಅಂತ್ಯವಲ್ಲ, ಇದು ಆರಂಭ.